War 2, World War 1 ಅಲ್ಲೆಲ್ಲ ಎದುರು ಬದುರು ಜನಗಳು ಗುದ್ದಾಡೋದು, ಶೂಟ್ ಮಾಡ್ಕೊಳ್ಳೋದು, ಆ ತರ ವಾರ್ಗಳು ಇನ್ ಮುಂದೆ ಇನ್ನೂ ಕಮ್ಮಿ ಆಗ್ತಾನೆ ಹೋಗುತ್ತೆ. ಇದೆಲ್ಲ ಏನಾಗುತ್ತೆ, ಮಿಸೈಲ್, ಡ್ರೋನ್ಸ್ ಈ ತರಾನೇ ನಾವು ಹೆಚ್ಚಿಗೆ ನೋಡ್ತೀವಿ. ಸೊ ನಾವು ಇಸ್ರೇಲಿ ತರ ಒಳಗೋಗಿ ಟನಲ್ ಒಳಗೋಗಿ ಹುಡುಕಿ ಆ ಟೆರರಿಸ್ಟ್ಗಳನ್ನ ಹೊಡೆಯೋ ಅಂತ ಆ ತರ ಸ್ಥಿತಿಯಲ್ಲಿ ನಾವಿಲ್ಲ ಅಲ್ಲಿ ಪಾಕಿಸ್ತಾನ್ ಮೇಲೆ. ಪಾಕಿಸ್ತಾನ್ ಮೇಲೆ ಆಸ್ ಎ ಕಂಟ್ರಿ ನಾವು ಹೊಡೆಯಕ್ ಶುರು ಮಾಡಿದೀವಿ. ಇದು ಇನ್ ಮುಂದೆ ನಡೆಯೋ ವಾರಗಳೆಲ್ಲ ಈ ತರ ವಾರ್ಫೇರ್ಗಳೇ, ಸ್ಯಾಟಿಲೈಟ್ ವಾರ್, ಇಲ್ಲ ಅಂದ್ರೆ ಈ ತರ ಮಿಸೈಲ್ಸ್ ಮೂಲಕ, ಈ ತರ ಡ್ರೋನ್ಸ್ ಮೂಲಕ, ಈ ತರನೇ ವಾರ್ಗಳು ನಡೆಯುತ್ತೆ ಹೊರತು ಈಗ ಏರೋಪ್ಲೇನ್ LOC cross ಮಾಡೋ ಪ್ರಮೇಯನೇ ಇಲ್ಲ. ಯಾಕಂದ್ರೆ ನಾವು ಯೂಸ್ ಮಾಡ್ತಿದ್ದ ಸ್ಕ್ಯಾಲ್ಪ್ ಮಿಸೈಲ್ ಆಗ್ಲಿ, ಇಲ್ಲ ಮೆಟಿಯರ್ ಮಿಸೈಲ್ ಆಗ್ಲಿ, ಇಲ್ಲ ಹ್ಯಾಮರ್ ಆಗ್ಲಿ, ನಮ್ಮ ಒಳಗಡೆನೆ ಇಟ್ಕೊಂಡು 500 ಕಿಲೋಮೀಟರ್ ದೂರದ ತನಕ ಹೊಡಿಬೋದು. ಸೊ ಎಷ್ಟು ದೂರ ಇದೆ ಲಾಹೋರ್ ಅಮೃತ್ಸರಿಂದ? 1 ಅವರು ಇಲ್ಲ, 50 ಕಿಲೋಮೀಟರ್ಸ್ ಇಲ್ಲ. ಸೊ ಲಾಹೋರ್ ತನಕ ಹೋಗೋದೇ ಬೇಕಿಲ್ಲ. ನಾವು ಅಮೃತ್ಸರಲ್ಲಿ ಹಿಂದ್ಗಡೆ ನಿಂತ್ಕೊಂಡೆ ಹೊಡೆದು ಉರುಳ್ಸಾಕ್ಬಿಡ್ತೀವಿ ನಾವೆಲ್ಲಾನು.
ವರ್ಕ್ ಫ್ರಮ್ ಹೋಮ್ ಥರನೇ ಇವಾಗ.
ವರ್ಕ್ ಫ್ರಮ್ ಹೋಮ್ ತರ ನಾವು ಒಳಗಡೆ ಇಟ್ಕೊಂಡು ಎಲ್ಲಾನು ಆಪರೇಟ್ ಮಾಡಿ ಮುಗಿಸ್ತೀವಿ. ಸೊ ಅಲ್ಲಿ ಹೋಗೋ ಪ್ರಮೇಯನೇ ನಮ್ಗಿಲ್ಲ ಅಲ್ಲಿ. ಸೊ ಯಾರು ಸೈನಿಕರು ಒಳಗೋಗೋದು, ನುಗ್ಗ್ ಹೊಡಿಯೋದು, ಆ ತರ ಏನು ಪ್ರಮೇಯ ಇಲ್ಲ.
ಹೌದು. ಹ್ಞೂ.
ಆಮೇಲೆ ಬಾಲಕೋಟಲ್ಲಿ ಇದ್ದಿದ್ದಂತ ಟೆಕ್ನಾಲಜಿಗೂ ಮತ್ತು ಈಗ 2019 to 2025 ಬಹಳ ಅನೇಕ ಚೇಂಜಸ್ ಗಳಾಗಿದ್ದಾವೆ.
ಹೌದು
ರೆಫೆಲ್ಸ್ ಗಳಿರ್ಲಿಲ್ಲ ನಮ್ಮ ಹತ್ರ, ಈಗ ರೆಫೆಲ್ಸ್ ಇದಾವೆ. ಈಗ ಆಗ ಇದ್ದಿದ್ದ ಮಿಸೈಲ್ ನೋಡಿದ್ರೆ ಪ್ರಮಾಣ 174% ಅಷ್ಟು ಜಾಸ್ತಿ ಪ್ರೊಡಕ್ಷನ್, ಉತ್ಪಾದನೆ ಮತ್ತು ಟೆಕ್ನಾಲಜಿನೂ ಅಷ್ಟೇ ಅಪ್ಗ್ರೇಡ್ ಆಗಿದೆ.
ಹೌದು
ಸೊ ಬಾಲಕೋಟಲ್ಲಿ ಇದ್ದಿದ್ದ ಕಂಡೀಷನ್ಸ್ ಬೇರೆ, ಇವತ್ತಿರೋ ಕಂಡೀಷನ್ಸ್ ನಮ್ಮ ಹತ್ರ ಬೇರೆ. ರೆಫಾಲ್ಸ್ ಒಂದೇ ಅಲ್ಲ, ಇನ್ನೊಂದು ಸುಖಾಯಿ ಅಪ್ಗ್ರೇಡ್ ಆಗಿದೆ ನಮ್ಮ ಹತ್ರ. ಸುಖಾಯಿ 30 MKI ಇದ್ದಿದ್ದು ಈಗ ನಾವು ಅದನ್ನ 4.5 ಜನರೇಷನ್ಗೆ ಎಲೆಕ್ಟ್ರಾನಿಕ್ ವಾರ್ಫೇರ್ ಸೂಟ್ ಹಾಕಿದೀವಿ. ಮತ್ತೆ ಬ್ರಹ್ಮೋಸ್ ಮಿಸೈಲ್ಸ್ ನ ಇಂಟರ್ಫೇಸ್ ಮಾಡಿದೀವಿ. ಬ್ರಹ್ಮೋಸ್ ಅಲ್ಲಿ ಏನಾದ್ರು ಹೊಡೆದ್ರೆ ಅದು it can go up to 380 to 400 kilometers. ಅದು ವರ್ಲ್ಡ್ಸ್ ಫಾಸ್ಟೆಸ್ಟ್ ಮಿಸೈಲ್. ನೀವು ರೇಡಾರ್ಗೆ ಕಂಡುಹಿಡಿಯಕ್ಕಾಗಲ್ಲ. ಅದು ಹೋಗಿ ಹಿಟ್ರೆ ಬಹಳ ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ.
ಹೌದು
ಸೊ ಈ ತರ ಮಿಸೈಲ್ಸ್ ಗಳು ಯೂಸ್ ಮಾಡ್ತಾರೆ ಈಗ.
ಹೌದು
ಸೊ ಏನೇನ್ ಡಿಸ್ಟ್ರಾಯ್ ಮಾಡ್ತಾರೆ ಅಂತ ಹೇಳಕ್ಕೆ ಆಗಲ್ಲ. ಸೊ ನಮ್ LOC ಒಳಗಡೆ ಇಟ್ಕೊಂಡೇ ಅನೇಕ ಡಿಸ್ಟ್ರಾಯ್ಗಳು ಮಾಡಾಕ್ತಾರೆ ಈಗ.
ಹೌದು.
ಈಗ ಕರಾಚಿ ಏರ್ಪೋರ್ಟ್ ಹತ್ರ INS Vikrant ನಿಲ್ಸಿದೀವಿ. INS Vikrant ಇಂದ ನಾವ್ ಏನಾರು ಮಿಸೈಲ್ಸ್ ಗಳು ಲಾಂಚ್ ಮಾಡಿದ್ರೆ ಇಡೀ ಏರ್ಪೋರ್ಟೇ ಉಡೀಸ್ ಮಾಡಾಕ್ಬಿಡ್ತಾರೆ.
ಹೌದು
ಈಗಾಗ್ಲೇ ಅಲ್ಲಿರೋ ಏರ್ ಡಿಫೆನ್ಸ್ ಸಿಸ್ಟಮ್ಗಳನ್ನೆಲ್ಲ ಆಗ್ಲೇ ಒಡೆದಾಕಿದೀವಿ. ಮೇಜರ್ HQ-9 ಚೈನಾದದು ಏರ್ ಡಿಫೆನ್ಸ್ ಸಿಸ್ಟಮ್, ಅದು ಈಕ್ವಲ್ ಟು S-300 ತರ. ನಮ್ಮ ಹತ್ರ ಇರೋದು S-400, ಅವ್ರ ಹತ್ರ HQ-9 ಅಂದ್ರೆ S-300 system ತರ. ಅಂದ್ರೆ 300 ಕಿಲೋಮೀಟರ್ ಅಷ್ಟು ದೂರ ಹೋಗಿ ಉಡಾಯಿಸಬಲ್ಲದು. ಬಟ್ ಅದ್ರಲ್ಲಿ ರೇಡಾರ್ಸ್ಗಳನ್ನೇ ತೆಗೆದಾಕ್ಬಿಟ್ಟಿದ್ದಾರೆ ಈಗ. ಸೊ ಅದು ವರ್ಕ್ ಕಾರ್ಯರೂಪಕ್ಕೆ ಇಲ್ಲ.
ಹೌದು
ಅವ್ರ ಹತ್ರ ಎಷ್ಟಿದೆಯೋ ಗೊತ್ತಿಲ್ಲ, ಬಟ್ ಆಗ್ಲೇ 7 ಆಗ್ಲೇ ನಾಶ ಮಾಡಾಕಿದ್ದಾರೆ. ಸೊ ಬಟ್ ಆ ತರ ಮಾಡಿದಾಗ ಈಗ ಕರಾಚಿನೇ ಒಡೆದ್ ಬಿಸಾಕ್ಬಿಡ್ತಾರೆ.
ಹೌದು
ಈಗ ಆಗ್ಲೇ ನಾವು INS Vikrant ಆಗ್ಲೇ 500-600 ಕಿಲೋಮೀಟರ್ ದೂರದಲ್ಲಿದ್ದೀವಿ. ನಮ್ಮ ಹತ್ರ ಇರೋ missiles is much more far superior. ಅವ್ರು ಕರಾಚಿ ವಿತ್ ಇನ್ ನೋ ಟೈಮ್ ಒಂದ್ಸಲಿ ಕರಾಚಿ ಏರ್ಪೋರ್ಟ್ ಮುಗೀತು ಅಂದ್ರೆ ಪಾಕಿಸ್ತಾನದ 80% ಕೆಲಸ ಮುಗ್ದೋಯ್ತು. ಯಾಕಂದ್ರೆ ಅವ್ರಿಗೆ ಬರೋ ಸಪ್ಲೈಸೇ ಅಲ್ಲಿಂದ, ಅವ್ರಿಗೆ ಬರೋ ಊಟ ಅಲ್ಲಿಂದ, ಅವ್ರಿಗೆ ಬರೋ ಪೆಟ್ರೋಲ್ ಅಲ್ಲಿಂದ, ಎಲ್ಲಾನು ಹೊರ್ಟೋಗುತ್ತೆ ದೇಶ.
ಹೌದು. ಬಹುಶಃ ಪಾಕಿಸ್ತಾನ ಭಾರತ ಈ ಉಗ್ರರ ಕ್ಯಾಂಪ್ಗಳ ಮೇಲೆ ದಾಳಿ ನಡೆಸಿದಾಗಲೂ ಕೂಡ ಪಾಕಿಸ್ತಾನ ಇನ್ನೂ ಕೂಡ ಅದೇ ಹಳೆಯ ಮೋಡ್ನಲ್ಲಿ ಯೋಚನೆ ಮಾಡ್ತಾ ಇತ್ತಾ ಅಂತ, ನಾವು ಇದಕ್ಕೊಂದು ಕೌಂಟ್ರ್ ಮಾಡೋದು, ಈಕೆ ಒಂದಷ್ಟು ಜನ ನಾಗರಿಕರಿಗೆ ಪೂಂಚಿನಲ್ಲಿ ಗುಂಡು ಹಾರಿಸೋದು. ಯಾಕಂದರೆ ಪುಲ್ವಾಮಾದ ಅಟ್ಯಾಕ್ನ ನಂತರವೂ ಕೂಡ ಆ ಸಂದರ್ಭದಲ್ಲಿ ಈ ಅಭಿನಂದನ್ ಏನೋ ಪ್ರಕರಣ ಇವೆಲ್ಲ ನಡೆದಾಗ ನಾವು ಆ ಪೂಂಚ್ ಸೆಕ್ಟರ್ಗೆ ಅಲ್ಲಿಗೆ ನಾನು ಕೂಡ ರಿಪೋರ್ಟಿಂಗ್ ಕೂಡ ಮಾಡಿದ್ದೆ. ಅಲ್ಲಿ ಹೋದಂಥ ಸಂದರ್ಭ ಅಲ್ಲಿ ಜನಸಾಮಾನ್ಯರ ಮೇಲೆ ದಾಳಿ ನಡೆದಿತ್ತು. ಕೃಷ್ಣ ಘಾಟ್ ಸೆಕ್ಟ್ರಲ್ಲಿರ್ಬೋದು, ಬೇರೆ ಬೇರೆ ಸೆಕ್ಟರ್ಗಳಲ್ಲೂ ಕೂಡ ಜನಸಾಮಾನ್ಯರ ಮೇಲೆ ದಾಳಿಯನ್ನು ನಡೆಸ್ತಾ ಇದ್ರು, ಮನೆಗಳ ಮೇಲೆ ಗುರಿಯಾಗಿಸಿಕೊಂಡೇ ದಾಳಿ ಮಾಡಿದ್ರು ಅವತ್ತು ಕೂಡ. ಈ ಬಾರಿಯೂ ಕೂಡ ಅದನ್ನೇ ಮಾಡಿದ್ರು ಅವರು. ಮೊದಲಿಗೆ ಪೂಂಚಿನಲ್ಲೇ ದಾಳಿಯನ್ನು ಮಾಡಿದರು, ಆನಂತರ ನಮ್ಮ ನಗರಗಳನ್ನು ಟಾರ್ಗೆಟ್ ಮಾಡಿದರು. ಬಹುಶಃ ಇದರ ಮೂಲಕವಾಗಿ ಯಾವಾಗ ಇವತ್ತು ಏರ್ ಡಿಫೆನ್ಸ್ ಸಿಸ್ಟಮನ್ನು ಅಲ್ಲಿ ಬ್ಲಾಸ್ಟ್ ಮಾಡಿದ ನಂತರ ಓ ನಾವು ಇನ್ನೂ ಭಾರತ ಒಳಗಡೆ ನುಗ್ಗಿ ಹೊಡಿಬೇಕು ಅನ್ನೋಂಥ ರೀತಿಯಲ್ಲಿ ಅವರು ಯೋಚನೆ ಮಾಡಿ ಮತ್ತೆ ಈಗ ಮಾಡ್ತಾ ಇರುವಂಥ ನೋಡ್ತಾ ಹೋದರೆ ಪಾಕಿಸ್ತಾನ ಇನ್ನೂ ಕೂಡ ಹಳೆಯ ಮೋಡಲ್ಲೇ ಇದೆ ಅಂತ ಹೇಳಿದ್ರು.
ಈ ಅವ್ರ ಹತ್ರ ಇರೋ ಸೋರ್ಸಸ್ನೆಲ್ಲ ಯೂಸ್ ಮಾಡಕ್ ಟ್ರೈ ಮಾಡ್ತಾ ಇದಾರೆ. ಅವ್ರ ಹತ್ರ ಏನು ಅಂತ ಅಲ್ಟ್ರಾ ಟೆಕ್ನಾಲಜಿ ಸೋರ್ಸಸ್ ಯಾವ ಭಾರತದ ಹತ್ರ ಇದೆಯೋ ಆ ತರ ಏನು ಇಲ್ಲ.
ಹ್ಞೂ
ಬಟ್ ಹಂಗ ಅನ್ಬಿಟ್ಟು ಅವ್ರ ಹತ್ರ ಝೀರೋ ಅಂತ ಹೇಳಕ್ ಆಗಲ್ಲ. ನಾವು 10ರಲ್ಲಿ 8 ಇದ್ರೆ ಅವ್ರು ಅಟ್ಲೀಸ್ಟ್ 4 3 4ರಲ್ಲಿ ಇದಾರೆ.
ಹೌದೌದು ಹೌದು ಹೌದೌದು ಹೌದು.
ಸೊ ನಾನು ಹೇಳ್ತಾ ಇರೋದು ಒಂದು scale. So they are not so bad.
ಹ್ಞೂ
So destroy ಮಾಡಕ್ ಎಲ್ಲಾ ತರ ಶಕ್ತಿಗಳನ್ನ ಅವ್ರು ಉಪಯೋಗಿಸ್ತಾರೆ. ಬಟ್ ಈಗ ಏನು ಸಂದೇಶ ರವಾನೆ ಆಗಿದೆ ಅಮೆರಿಕದಿಂದ ಅನ್ನೋದು ಬಹಳ ಈಗ ಮುಖ್ಯವಾಗುತ್ತೆ.
ಹ್ಞೂ ಹ್ಞೂ
ಈಗ ಏನ್ ಯಾವ ತರ ಆಕ್ಷನ್ ತಗೋತಾರೆ, ಏನ್ ಸಂದೇಶ ಕೊಟ್ಟಿದ್ದಾರೆ, ಇದನ್ನೆಲ್ಲ ನೋಡಿ ಹೆಂಗೆ ಮುಂದೆ ಹೋಗುತ್ತೆ ಅಂತ ನಾವು ಕಾದ್ ನೋಡ್ಬೇಕು. ಇನ್ನೊಂದ್ ಕೆಲವು ಹೊತ್ತಲ್ಲಿ ಗೊತ್ತಾಗ್ಬೋದು, ಕೆಲವು ಫ್ಯೂ ಅವರ್ಸ್ ಅಲ್ಲಿ ಯಾವ ತರ ಅಂತ.
ಹ್ಞೂ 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 ಅರೆ ಇವತ್ತು ಪಾಕಿಸ್ತಾನದ ಪಾಲಿಗೆ ಮಾತ್ರ ಬಹಳ ದೊಡ್ಡದಾದಂಥ ಹೊಡೆತವನ್ನು ತಿನ್ನಲೇಬೇಕಾಗತ್ತೆ ಈಗ ನಡೆಸಿರುವಂತಹ ಜಮ್ಮುವಿನ ಮೇಲೆ ನಡೆದಿರುವಂತಹ ದಾಳಿ.
ಹೌದು, ಪಾಕಿಸ್ತಾನ ಪಾಲಿಗೆ ಅವ್ರಿಗೆ ಬೆಳಗ್ಗೆ ನೋಡೋದು ಬಹಳ ಕಷ್ಟನೇ ಇದೆ ಪಾಕಿಸ್ತಾನದ ಪಾಲಿಗೆ. ಈಗ್ಲೂ ನಾನು ಹೇಳ್ತಾ ಇದ್ದೀನಿ, ಪಾಕಿಸ್ತಾನದ ಜನತೆ ಮೇಲೆ ನಮ್ಗೆ ಯಾವುದೇ ವಿಧವಾದ ದ್ವೇಷನೂ ಇಲ್ಲ.
ನಿಜ.
ಪಾಕಿಸ್ತಾನದಲ್ಲಿರೋ ಟೆರರಿಸ್ಟ್ಗಳು ಯೂನಿಫಾರ್ಮ್ ಟೆರರಿಸ್ಟ್ ಮೇಲೆ ದ್ವೇಷ ಇದೆ ಹೊತ್ತು ಅನ್ಯೂನಿಫಾರ್ಮ್ಡ್ ಅಂಡ್ ಯೂನಿಫಾರ್ಮ್ ಟೆರರಿಸ್ಟ್ ಮೇಲೆ, ಅಲ್ಲಿರೋ ಜನಗಳ ಮೇಲೆ ಯಾವುದೇ ವಿಧವಾದ ಒಂದು ಇಷ್ಟು ಕಿಂಚಿತ್ತು ನಮ್ಗೆ ದ್ವೇಷ ಇಲ್ಲ. ನಾವ್ ಇವತ್ತು ಮಾಡಿರುವ ದಾಳಿಗಳನ್ನು ಸಹಿತ ಅವ್ರ ಮಿಲಿಟರಿ ಅಸೆಟ್ಸ್ ಮೇಲೆ ದಾಳಿ ಮಾಡಿದೀವಿ ಹೊರತು ಯಾವುದೇ ಸಿವಿಲಿಯನ್ ಮೇಲೆ ನಾವು ದಾಳಿ ಮಾಡೋಕ್ಕೋಗಿಲ್ಲ.
ಹೌದು ಹೌದು
ಸೊ ಇದರಲ್ಲಿ ಪಾಕಿಸ್ತಾನ್ಗೆ ಅರ್ಥ ಆಗ್ಬೇಕಾಗಿತ್ತು, ಭಾರತದ ಏನು ಅವ್ರದ್ದು ಗುರಿ ಏನು, we have to eliminate the terrorist, not ಪಾಕಿಸ್ತಾನ ನಾವು ವಶಪಡಿಸ್ಕೊಂಡು ಪಾಕಿಸ್ತಾನನ ಭಾರತದ ಭಾಗ ಮಾಡ್ಕೋಬೇಕು ಅನ್ನೋ ಉದ್ದೇಶ ನಮ್ಮಲ್ಲಿ ಇಲ್ಲ.
ಹ್ಞೂ
ರಷ್ಯಾಗೆ ಯುಕ್ರೇನ್ ಮಾಡ್ಕೊಳ್ಳುವಂತ ಉದ್ದೇಶ, ಇಸ್ರೇಲ್ಗೆ ಪ್ಯಾಲೆಸ್ಟೈನ್ ಕಿತ್ಕೊಳ್ಳುವಂತ ಉದ್ದೇಶ, ಆ ತರ ಉದ್ದೇಶ ಯಾವ್ದು ಇಲ್ಲ ನಮ್ಮಲ್ಲಿ. ನಮ್ದ್ರಲ್ಲಿರೋ ಉದ್ದೇಶ ಅವ್ರು ಟೆರರಿಸ್ಟ್ ನ ಎಲಿಮಿನೇಟ್ ಮಾಡ್ಬೇಕು. ಈಗ್ಲೂ ಅವರು ಡಿಸೈಡ್ ಮಾಡ್ಬಿಟ್ಟು ಆ ಅಜೀಮ್ ಮುನೀರ್ನ, ಇಲ್ಲ ಅಲ್ಲಿರೋ ಹಫೀಜ್ ಸೈಯದ್ನ, ಇಲ್ಲ ಅವ್ರ ಹೆಸರುಗಳು ನನಗೆ ಜ್ಞಾಪಕ ಬರಲ್ಲ, ಈ ತರ ಆಜಾದ್ ಮಸೂದ್ನ ಇವ್ರನ್ನೆಲ್ಲ ಕರ್ಕೊಂಡು ನಾವ್ ಹ್ಯಾಂಡ್ ವಾಪಸ್ ಕಳ್ಸ್ಕೊಟ್ಬಿಡ್ತೀವಿ, ನಮ್ಮನ್ ಬಿಟ್ಬಿಡಿ ಅಂದ್ರೆ ಇವತ್ತು ದಾಳಿ ನಿಂತೋಗುತ್ತೆ, ಈಗ್ಲೂ ನಿಂತೋಗುತ್ತೆ ದಾಳಿ.
ಅಜರ್ ಮಸೂದ್ನನ್ನು ವಿಶೇಷವಾಗಿ ಅವನನ್ನು ಇಲ್ಲಿಂದ ಬಿಡಿಸ್ಕೊಂಡು ಕರ್ಕೊಂಡು ಹೋಗಿದ್ರಲ್ಲ, ಹಾಗೇನೆ ಅವನನ್ನು ಈಗ ಈ ಕಡೆ ವಾಪಸ್ ಕಳಿಸ್ಕೊಡ್ಬೇಕು.
ಅವ್ರು ಅದನ್ನ ಒಪ್ಕೊಂಡು ಅವ್ರ list of terrorist Dawood Ibrahim ಇವ್ರನ್ನೆಲ್ಲ ನಾವ್ ಏನೇನ್ ಕೊಟ್ಟಿದೀವೋ ಲಿಸ್ಟ್ ನಾವ್ ಹ್ಯಾಂಡ್ ಓವರ್ ಮಾಡ್ಬಿಡ್ತೀವಿ, ದಾಳಿ ನಿಲ್ಸಿ ಅಂದ್ರೂ ಖಂಡಿತ ನಿಂತೋಗುತ್ತೆ ದಾಳಿಗಳು. ಆ ತರ ಏನಾದ್ರು ಡಿಸಿಷನ್ ಅಮೆರಿಕ ಹೇಳಿದಾರ ಅದು ನನಗೆ ಗೊತ್ತಿಲ್ಲ.
ನಿಜ ನಿಜ ನಿಜ.